Hi friends, K M Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಲಿ ಕಲಿ ಗಣಿತ ಎರಡನೇ ತರಗತಿಯ ಪಾಠ ಒಂದನ್ನು ನೋಡೋಣ. ಒಂದನೇ ಪಾಠ ಆಕೃತಿಗಳೊಂದಿಗೆ ಪಯಣ. ಒಂದನೇ ಪಾಠದಲ್ಲಿ ಬರುವ ಒಂದು ಪಾಯಿಂಟ್ ಒಂದು ಇರುವೆಯ ಪಯಣ ಮುಂದುವರೆದಿದೆ. ಈ ಕೊಟ್ಟಿರ್ತಕ್ಕಂಥ ಆಕೃತಿಗಳನ್ನು ನೋಡೋಣ. ಇಲ್ಲಿರುವ ಆಕೃತಿ ಹೆಸರು ಚೌಕಘನ. ಚೌಕಘನ ಮುಖಗಳು ಆರು, ಅಂಚುಗಳು ಹನ್ನೆರಡು, ಶೃಂಗಗಳು ಎಂಟು. ಇಲ್ಲಿ ಸಿಲಿಂಡರ್, ಮುಖಗಳು ಮೂರು, ಅಂಚುಗಳು ಎರಡು, ಶೃಂಗಗಳು ಸೊನ್ನೆ. ಆಯತಘನ, ಮುಖಗಳು ಆರು, ಅಂಚುಗಳು ಹನ್ನೆರಡು, ಶೃಂಗಗಳು ಎಂಟು. ಶಂಕು, ಮುಖಗಳು ಎರಡು, ಅಂಚುಗಳು ಒಂದು, ಶೃಂಗ ಒಂದು. ಹೆಸರು ಚೌಕ, ಅಂಚುಗಳು ನಾಲ್ಕು, ಶೃಂಗಗಳ ನಾಲ್ಕು. ಹೆಸರು ವೃತ್ತ, ಅಂಚುಗಳು ಒಂದು, ಶೃಂಗ ಸೊನ್ನೆ. ಹೆಸರು ತ್ರಿಭುಜ, ಅಂಚುಗಳು ಮೂರು, ಶೃಂಗ ಮೂರು. ಹೆಸರು ಆಯತ, ಅಂಚುಗಳು ನಾಲ್ಕು, ಶೃಂಗ ನಾಲ್ಕು. ಒಂದು ಪಾಯಿಂಟ್ ಎರಡು ರೇಖಾ ರೈಲು. ಈ ರೇಖಾ ರೈಲಿನಲ್ಲಿರುವ ರೇಖೆಗಳನ್ನು ಎಣಿಕೆ ಮಾಡಿ ಕೆಳಗೆ ಬರೆಯೋಣ. ಓರೆ ರೇಖೆಗಳ ಸಂಖ್ಯೆ. ಓರೆ ರೇಖೆಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು. ಓರೆ ರೇಖೆಗಳ ಸಂಖ್ಯೆ ನಾಲ್ಕು. ಅಡ್ಡ ರೇಖೆಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಹತ್ತು, ಹತ್ತು. ಅಡ್ಡ ರೇಖೆಗಳ ಸಂಖ್ಯೆ ಹತ್ತು. ನೇರ ರೇಖೆಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು. ನೇರ ರೇಖೆಗಳ ಸಂಖ್ಯೆಗಳು ಹದಿನಾಲ್ಕು.
ವಕ್ರರೇಖೆಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು. ವಕ್ರರೇಖೆಗಳ ಸಂಖ್ಯೆ ಹದಿನಾರು. ಒಂದು ಪಾಯಿಂಟ್ ಮೂರು ರಾಮುವಿನ ಪಯಣ. ಇಲ್ಲಿ ರಾಮುವಿಗೆ ಮನೆಗೆ ತಲುಪಲು ಇರುವೆಯು ಈ ಪ್ರಕಾರವಾಗಿ ಸಹಾಯ ಮಾಡುತ್ತದೆ. ಮೊದಲು ಇಲ್ಲಿ ಮೈದಾನದಿಂದ ಇಲ್ಲಿ ನೀರಿನ ಟಾಕಿಯ ಕಡೆಗೆ, ನೀರಿನ ಟಾಕಿಯಿಂದ ಇಲ್ಲಿ ದೇವರ ಮಂದಿರದ ಕಡೆಗೆ, ಮಂದಿರದಿಂದ ಶಾಲೆ ಕಡೆಗೆ, ಶಾಲೆಯಿಂದ ಮನೆಗೆ ತಲುಪಲು ಈ ರೀತಿಯಾಗಿ ಇರುವೆಯು ರಾಮುವಿಗೆ ದಾರಿ ತೋರುತ್ತದೆ. ಒಂದು ಪಾಯಿಂಟ್ ನಾಲ್ಕು ಕಡ್ಡಿಯ ಕಸರತ್ತು. ಸೂಚನೆ: ಲಭ್ಯವಿರುವ ಯಾವುದೇ ಹನ್ನೆರಡು ಕಡ್ಡಿಗಳನ್ನು ಬಳಸಿಕೊಂಡು ನಿನಗೆ ತಿಳಿದಿರುವ ಆಕೃತಿಗಳನ್ನು ರಚಿಸು. ಈ ರೀತಿಯಾಗಿ ಹನ್ನೆರಡು ಕಡ್ಡಿಗಳನ್ನು ಬಳಕೆ ಮಾಡಿ ನಿಮಗೆ ಇಷ್ಟವಾದ ಯಾವುದೇ ಒಂದು ಆಕೃತಿಯನ್ನು ರಚಿಸಬಹುದು. ಒಂದು ಪಾಯಿಂಟ್ ಐದು ನನ್ನ ಪಯಣ. ಒಂದು, ನಮ್ಮ ಮನೆ ಹಾಗೂ ಶಾಲೆಯ ಸುತ್ತಲಿನ ಪರಿಸರದಲ್ಲಿ ಕಾಣುವ ಎರಡು ಆಯಾಮದ ವಸ್ತುಗಳ ಹೆಸರು ಬರೆಯೋಣ. ಆಯತ, ಚೌಕ, ಆಯತಘನ, ಚೌಕಘನ. ವಿವಿಧ ಆಕೃತಿಗಳನ್ನು ಬಳಸಿ ಚಿತ್ರ ರಚಿಸಿ ಬಣ್ಣ ತುಂಬೋಣ. ಇಲ್ಲಿ ನಾವು ಆಯತ ತೆಗೆದು ಆಯತಲ್ಲಿ ಎರಡು ಚೌಕಗಳನ್ನು ತೆಗೆಯೋಣ. ಮೊದಲಲ್ಲಿ ಒಂದು ಆಯತ ತೆಗೆಯೋಣ. ಇಲ್ಲಿ ಮೇಲ್ಗಡೆ ನಾವು ತ್ರಿಭುಜವನ್ನು ತೆಗೆಯೋಣ. ಈ ರೀತಿಯಾಗಿ ನಾವು ಈ ಮನೆಯನ್ನು ಬಿಡಿಸಬಹುದು, ಬಿಡಿಸಿ ಬಣ್ಣಗಳನ್ನು ತುಂಬಬಹುದು.